ಎಲ್ಲ ಸಹೋದರ ಪೂಜ್ಯ ಸಂತರಿಗೆ ನಮ್ಮ ಸಪ್ರೇಮ ಪೂರ್ವಕವಾದ ಪರಮಾತ್ಮನ ಸ್ಮರಣೆಗಳನ್ನು ತಿಳಿಸ್ತಾ ಇದ್ದೇವೆ ಹಾಗೆಯೇ ಇಲ್ಲಿ ಉಪಸ್ಥಿತಿರುವ ಎಲ್ಲ ಪ್ರಮುಖರಿಗೂ ಮತ್ತು ಭಾರತೀಯ ಸಂಸ್ಕೃತಿಗೆ ಸೇರಿದ ಸಮಸ್ತ ಬಾಂಧವರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಶುಭ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ ನಮ್ಮ ಭಾರತೀಯ ಸಂಸ್ಕೃತಿ ಪುಣ್ಯ ಭೂಮಿಯಾಗಿರತಕ್ಕಂತಹ ಈ ಭಾರತ ದೇಶದಲ್ಲಿ ಉಗಮವಾದ ಸಂಸ್ಕೃತಿ ಮಾನವ ಕಲ್ಯಾಣಕ್ಕಾಗಿ ಮುಕ್ತ ಚಿಂತನೆಗಳೊಂದಿಗೆ ಈ ಮಾತೃಭೂಮಿಯಲ್ಲಿ ವಿಕಾಸವಾದ ಸಂಸ್ಕೃತಿ ನಮ್ಮ ಭಾರತ ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿದ ಭಗವಾನ್ ಬುದ್ಧ ಭಗವಾನ್ ಮಹಾವೀರ భగవాన్ గురునకరు పంచాచార్య వ్యాసమహర్షి పతంజలి మహర్షి అగస్త్య మహర్షి తెలుజ్ఞాన సంబంధ ఆదిశంకరాచార్యులు రామానుజాచార్యులు మధ్వాచార్యులు రమనందరు జగజ్యోతి బసవణవరు అక్కమహదేవి సారణరు రామకృష్ణ పరమహంసరు ವಿವೇಕಾನಂದರು ಸ್ವಾಮಿ ನಾರಾಯಣರು ನಾರಾಯಣ ಗುರುಗಳು ಹೀಗೆ ಇಂತಹ ನೂರಾರು ಮಹಾತ್ಮರು ಭಾರತೀಯ ಸಂಸ್ಕೃತಿಯನ್ನು ಶಾಶ್ವತವಾಗಿ ಈ ಭೂಮಿ ಮೇಲೆ ಬೆಳಗುವಂತೆ ಮಾಡಿದ್ದಾರೆ ಹೀಗೆ ಲಕ್ಷಾಂತರ ವರ್ಷಗಳ ಭವ್ಯವಾದ ಇತಿಹಾಸ ಶ್ರೇಷ್ಠವಾದ ಪರಂಪರೆಯನ್ನು ಹೊಂದಿರತಕ್ಕಂತಹ ನಮ್ಮ ಭಾರತೀಯ ಸಂಸ್ಕೃತಿ ಜಗತ್ತಿಗೆ ಸದಾ ವಿವಿಧತೆಯಲ್ಲಿ ಏಕತೆಯನ್ನು ಸಾರ್ತದೆ ಏಕಂ ಸತ್ ನಾನಿನ ಬಹುದದಂತಿ ಸತ್ಯವಂದೆ ಮಾರ್ಗಗಳು ಅನೇಕ ಎನ್ನುವಂತೆ ನಮ್ಮ ಭಾರತೀಯ ಸಂಸ್ಕೃತಿ ಧಾರ್ಮಿಕ ವೈವಿಧ್ಯವನ್ನು ಆಧ್ಯಾತ್ಮಿಕ ವೈವಿಧ್ಯವನ್ನು ಅತ್ಯಂತ ಪರಿಪೂರ್ಣವಾಗಿ ಮತ್ತು ಸಹಜವಾಗಿ ಒತ್ತುಕೊಳ್ತವೆ ಆದ್ದರಿಂದ ಅತ್ಯಂತ ವಿಶಾಲವಾದ ದೃಷ್ಟಿಕೋನ ಹೊಂದಿರತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿ ಈ ಜಗತ್ತಿನ ಸುಖ ಶಾಂತಿ ಸಾಮರಸ್ಯಕ್ಕೆ ಮೂಲ ತಳಹದಿಯಾಗಿದೆ ಇವತ್ತಿನ ವಿಶ್ವ ಪರಿಸ್ಥಿತಿಯಲ್ಲಿ ಪ್ರಪಂಚದ ಶಾಂತಿ ಜಾಗತಿಕ ಸಾಮರಸ್ಯ ವಿಶ್ವ ಭಾತೃತ್ವ ಮುಂತಾದ ಶ್ರೇಷ್ಠ ಮೌಲ್ಯಗಳನ್ನು ಈ ಭೂಮಿ ಮೇಲೆ ಸ್ಥಿರವಾಗಿ ನಾವು ಕಾಪಾಡಿಕೊಳ್ಳಬೇಕಾದರೆ ಇವೆಲ್ಲಕ್ಕೂ ಮೂಲತಳಾದಿಯಾಗಿರುವ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಸದಾ ಸದೃಢವಾಗಿರುವಂತೆ ನಾವು ಸಂರಕ್ಷಿಸಬೇಕಲ್ಲ ಹಾಗಾದರೆ ಈ ಭಾರತೀಯ ಸಂಸ್ಕೃತಿಯನ್ನ ಸದಾ ಸದೃಢವಾಗಿರುವಂತೆ ಸಂರಕ್ಷಿಸುವುದು ಹೇಗೆ ಇಷ್ಟೊಂದು ವೈವಿಧ್ಯಮಯವಾಗಿರತಕ್ಕಂಥ ಈ ಸಂಸ್ಕೃತಿಯನ್ನ ದೃಢವಾಗಿ ಇಟ್ಟುಕೊಳ್ಳಲಿಕ್ಕೆ ನಾವು ಏನು ಮಾಡಬೇಕು ಅಂತ ವಿಚಾರ ಮಾಡಿದರೆ ಈ ಕಾರ್ಯವು ಕೇವಲ ಏಕತೆಯನ್ನು ಬಲಪಡಿಸುವ ಸಾಂಘಿಕ ಶಕ್ತಿಯನ್ನು ಹೆಚ್ಚಿಸುವ ಅಚ್ಚುಕಟ್ಟಾದ ಒಕ್ಕೂಟದ ವ್ಯವಸ್ಥೆಯಿಂದ ಮಾತ್ರ ಆದ್ಯ ಈ ಬಹುಮುಖ್ಯವಾದ ವಾಸ್ತವಿಕ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಸಮಾನ ಮನಸ್ಕ ಪೂಜ್ಯ ಸಂತರು ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಸಮಾನ ಪೂಜ್ಯ ಪೂಜಿಸಂತರೆಲ್ಲರೂ ಸೇರಿ ಈ ಶುಭ ದಿನದಂದು ಈ ಅಚ್ಚುಕಟ್ಟಾದ ಒಕ್ಕೂಟದ ವ್ಯವಸ್ಥೆಯನ್ನು ಅಂದರೆ ಈ ಭಾರತೀಯ ಸಂತ ಮಹಾಪರಿಷತ್ತನ್ನು ಭಗವಂತನ ಪ್ರೇರಣೆಯಂತೆ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ ಭಾರತೀಯ ಸಂತ ಮಹಾಪರಿಷತ್ ಇಸ್ ಅನ್ ಆರ್ಗನೈಸ್ ಕಾನ್ಫೆಡರೇಷನ್ ಆಫ್ ಆಲ್ ಲೈಫ್ ಪೂಜ್ಯ ಸಂತಾಸ್ ರೆಪ್ರೆಸೆಂಟಿಂಗ್ ಎನಿ ಇ फिलासफी ट्रेडिशन कम्युनिटी फ्रम अक्रास् दर्ड बिल भारतीय संस्कृति अत्य विशाल योजनाबद्धव्रणा रचनात्मक स्पष्ट परिक उत्तम प्रायोगिक ವಿಧಾನಗಳೊಂದಿಗೆ ಈ ದಿನ ಪರಿಷತ್ತು ಲೋಕಾರ್ಪಣೆ ಕೊಡ್ತಾ ಇದೆ ನಮ್ಮ ಭಾರತೀಯ ಸಂಸ್ಕೃತಿ ಎನ್ನುವುದೊಂದು ಮಹಾನ್ ಕಲ್ಪವೃಕ್ಷ ಇದ್ದಂತೆ ಈ ಕಲ್ಪವೃಕ್ಷದಲ್ಲಿ ಅನೇಕ ಮತ ಪಂಥ ಸಿದ್ಧಾಂತ ಸಂಪ್ರದಾಯಗಳ ನೂರಾರು ದಿವ್ಯವಾದ ಕೊಂಬೆಗಳಿವೆ ಈ ಕೊಂಬೆಗಳು ಅಂತ ಆದರೆ ಈ ಕೊಂಬೆಗಳು ಜೀವಂತವಾಗಿರಬೇಕು ಅಂತ ಆದರೆ ಈ ಕೊಂಬೆಗಳು ಫಲ ಪುಷ್ಪಭರಿತವಾಗಿ ಶೋಭಿಸಬೇಕಾದರೆ ಆ ಬುಡಕ್ಕೆ ನೀರು ಮತ್ತು ಗೊಬ್ಬರವನ್ನು ಹಾಕಿ ನಾವು ಪೋಷಣೆ ಮಾಡಬೇಕು ಈ ಪೋಷಣೆಯ ಮಹತ್ಕಾರ್ಯವನ್ನು ಈ ದಿನದಿಂದ ಭಾರತೀಯ ಸಂಸ್ಕೃತಿಯ ರೂವಾರಿಗಳಾಗಿರತಕ್ಕ ಸಮಾನ ಮನಸ್ಕ ಪೂಜೆ ಸಂತರು ಸೇರಿ ಈ ಒಂದು ಪರಿಷತ್ತಿನ ಮೂಲಕ ಈ ಶುಭ ದಿನದಿಂದ ಈ ಪೋಷಣೆಯ ಮಹತ್ಕಾರ್ಯವನ್ನು ಮಾಡಲಿದ್ದಾರೆ ಭಾರತೀಯ ಸಂತ ಮಹಾಪರಿಷತ್ತು ಭಾರತೀಯ ಸಂಸ್ಕೃತಿಯಲ್ಲಿರ್ತಕ್ಕಂಥ ಎಲ್ಲಾ ವೈವಿಧ್ಯಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ಒಂದು ಸಮಾನ ಚೌಕಟ್ಟಿನ ಒಳಗೆ ತೋರಿಸ್ತದೆ ತನ್ಮೂಲಕ ನಮ್ಮ ಭಾರತೀಯ ಸಂಸ್ಕೃತಿಯು ಸದಾ ಸದೃಢವಾಗಿ ಇರುವಂತೆ ನೋಡ್ಕೊಳ್ತದೆ ವಿಶ್ವಶಾಂತಿಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂಥ ಎಲ್ಲರನ್ನೂ ಸಹ ಯಾರ ಭಾವನೆಗೂ ಕಿಂಚಿದ್ದು ಬಾರದಂತೆ ಅತ್ಯಂತ ಅದು ಸಮಾನ ಚೌಕಟ್ಟುಗಳಿಗೆ ಹೃದಯದಿಂದ ಒಂದಾಗಿ ಮಾಡುವಂತೆ ಮಾಡುವುದು ನಮ್ಮ ಭಾರತೀಯ ಸಂತ ಮಹಾಪರಿಷತ್ತಿನ ಪ್ರಧಾನವಾದ ಉದ್ದೇಶವಾಗಿದೆ ಈ ದೃಷ್ಟಿಯಿಂದ ನೋಡಿದರೆ ಇವತ್ತಿನ ಈ ಲೋಕಾರ್ಪಣೆ ಕಾರ್ಯಕ್ರಮವು ಕೇವಲ ಸಂತರ ಒಂದು ಸಾಮಾನ್ಯ ಸಭೆ ಅಲ್ಲವೇ ಅಲ್ಲ ಇದು ಪರಿಷತ್ತಿನ ಅತ್ಯಂತ ಮಹತ್ವಪೂರ್ಣವಾಗಿರತಕ್ಕಂತಹ ಯೋಜನಾಬದ್ಧವಾದ ಕಾರ್ಯ ಪ್ರಣಾಳಿಕೆಗಳನ್ನು ಕಾರ್ಯಗತಗೊಳಿಸುವುದಕ್ಕೆ ಪೂಜೆ ಸಂತರೆಲ್ಲರೂ ಕೂಡ ಮಹಾ ಸಂಕಲ್ಪವನ್ನು ಮಾಡ್ತಾ ಇರತಕ್ಕಂತಹ ಒಂದು ದಿವ್ಯವಾದ ಸಭೆಯಾಗಿದೆ ಇದು ಭಾರತೀಯ ಸಂಸ್ಕೃತಿಯ ಸುವರ್ಣ ಯುಗದ ಆರಂಭಕ್ಕೆ ಸಾಕ್ಷಿಯಾಗದಿರತಕ್ಕಂತಹ ಒಂದು ಅಭೂತಪೂರ್ವವಾದ ಕ್ಷಣ ಆಗಿದೆ ಇವತ್ತು ಭಾರತೀಯ ಸಂತ ಮಹಾಪರಿಷತ್ತು ಈ ಲೋಕಾರ್ಪಣೆಯ ಮೂಲಕ ಜಗತ್ತಿನಲ್ಲಿ ಇತಿಹಾಸವನ್ನ ಸೃಷ್ಟಿಸ್ತಾ ಇದೆ ಯಾಕೆಂತ ಕೇಳಿದರೆ ನಮ್ಮ ಪ್ರಾಚೀನ ಋಷಿ ಮನೆಗಳು ಲೋಕ ಕಲ್ಯಾಣಕ್ಕಾಗಿ ಸಮಸ್ತ ಮಾನವರಿಗೆ ಸಮಾನವಾಗಿ ಅನ್ವಯವಾಗುವಂತೆ ಉಪದೇಶ ಮಾಡಿರುವ ಐದು ಸಮಾನ ಸಂಸ್ಕಾರಗಳನ್ನು ಅಂದರೆ ಏಕರೂಪದ ಸಮಿತಿ ಸಂಹಿತೆಯನ್ನು ಯೂನಿಫಾರಂ ರಿಚುವಲ್ ಕೋಡ್ ಯು ಎನ್ನು ఇవత్తు పరిషత్తు జారీ జగన్ జరిగే ఫర్ ది వెల్ఫేర్ ఆఫ్ ద ఎంటైర్ వర్ల్డ్స్ డే ఆన్ దిస్ హిస్టారికల్ డే అవర్ పరిషత్ ఇస్ ఇంప్లిమెంట్ యూనిఫారం రిచువల్ కోడ్ యు ఆర్ సీ ఫర్ ఆల్ సిర్ టు ది భారతీయ సంస్కృతి ಇವತ್ತು ಈ ಪರಿಷತ್ತಿನ ಲೋಕಾರ್ಪಣೆಯು ಇಡೀ ಜಗತ್ತಿಗೆ ಒಂದು ಅಮೂಲ್ಯವಾದ ಒಂದು ಅಭೂತಪೂರ್ವವಾದ ಒಂದು ಅಪೂರ್ವವಾದ ಕ್ಷಣವಾಗಿದೆ ಈಗ ಇಷ್ಟೊಂದು ವೈವಿಧ್ಯವಾಗಿರತಕ್ಕಂಥ ಈ ಭಾರತೀಯ ಸಂಸ್ಕೃತಿಯಲ್ಲಿ ಏಕರೂಪದ ಆಚಾರ ಸಂಹಿತೆಯನ್ನು ಅಳವಡಿಸುವುದು ಹೇಗೆ ಎನ್ನುವ ಸಂದೇಹ ಕೆಲವರಿಗೆ ಬರಬಹುದು ಆದರೆ ಯಾರೂ ಕೂಡ ಇದರ ಬಗ್ಗೆ ఆతంకడ అగత్యే ఈ ఏకరూప ఆచార సంహితూ కించు ధ్య బారదాయ సంస్కృతికి సేరత ఎన్నరూ సహ ఆవర సంప్రదాయ అనుసారే ముతా పాలసూ అవకాశవేది ఇది యావదోహిత ఇన్నొబ్బర మేలే పూర్వకాల ఏర్త విచార ಇಲ್ಲವೇ ಇಲ್ಲ ಈ ಏಕರೂಪದ ಆಚಾರ ಸಂಹಿತೆಯು ಅದರ ಪಾಲನೆಯಿಂದ ಪ್ರತಿಯೊಬ್ಬರಿಗೂ ಸಹ ಅವರವರ ಸಂಪ್ರದಾಯದ ಮೇಲೆ ಇರ್ತಕ್ಕಂತಹ ನಂಬಿಕೆ ಮತ್ತು ಶ್ರದ್ಧೆ ಇನ್ನಷ್ಟು ಜಾಸ್ತಿ ಆಗ್ತದೆ ಈ ಏಕರೂಪದ ಆಚಾರ ಸಂಹಿತೆಯ ಪಾಲನೆಯಿಂದ ಯಾರಿಗೂ ಕೂಡ ಕಿಚ್ಚಿತ್ತು ನಷ್ಟ ಇಲ್ಲ ಆದರೆ ಇದರ ಪಾಲನೆಯಿಂದ ಇದರ ಜೀವನದಲ್ಲಿ ಶ್ರದ್ಧೆಯನ್ನು ಅಳವಡಿಸಿಕೊಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಅಪಾರವಾಗಿರತಕ್ಕಂತಹ ವೈಯಕ್ತಿಕ ಮತ್ತು ಸಾಮೂಹಿಕ ಲಾಭಗಳಿವೆ ನೋಡಿ ಪರಿಷತ್ತಿನ ಅಡಿಯಲ್ಲಿ ಸಮಾನ ಮನಸ್ಸಿಗೆ ಪೂಜ್ಯ ಸಂತರ ಕೂಡ ಕಳೆದ ಎರಡು ವರ್ಷಗಳಿಂದ ಸುಮಾರು ಇಪ್ಪತ್ತ್ ಮೂವತ್ತು ಬಾರಿ ಪೂರ್ವಭಾವಿ ಆಂತರಿಕ ಸಭೆಗಳನ್ನ ಮಾಡಿರ್ತೇವೆ ಆದ್ದರಿಂದ ಇಲ್ಲಿರ್ತಕ್ಕಂಥ ಸುಮಾರು ಎಂಬತ್ತರಷ್ಟು ಪೂಜ್ಯ ಸಂತರಿಗೆ ಅತ್ಯಂತ ಮಹತ್ವಪೂರ್ಣವಾಗಿರತಕ್ಕಂಥ ಏಕರೂಪದ ಆಚಾರ ಸಮಿತಿಯ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಪರಿಕಲ್ಪನೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಇದೆ ಆದರೆ ಇನ್ನುಳದ ಇಪ್ಪತ್ತರಷ್ಟು ಪೂಜೆ ಸಂಸದರು ಇದೇ ಮೊದಲ ಬಾರಿಗೆ ಈ ಸಭೆಯಲ್ಲಿ ಭಾಗವಹಿಸ್ತಾ ಇರುವುದರಿಂದ ಅವರಿಗಾಗಿ ನಾವು ಈಗ ಈ ಒಂದು ಏಕರೂಪದ ಆಚಾರ ಸಮಿತಿಯ ಬಗ್ಗೆ ಇರತಕ್ಕಂಥ ಪಿಪಿಟಿಯನ್ನು ವಿಸ್ತೃತವಾಗಿರ್ತಕ್ಕಂಥ ಪಿಪೀಟಿಯನ್ನ ಪ್ರಸ್ತುತಪಡಿಸ್ತಾ ಇದ್ದೇವೆ ಇವತ್ತು ಭಾರತೀಯ ಸಂತ ಮಹಾಪರಿಷತ್ತು ಲೋಕಾರ್ಪಣೆಗೊಳ್ತಾ ಇದೆ ಸಮಾಜದಲ್ಲಿ ಕೆಲವರು ಹೇಳ್ತಾ ಇರ್ತಾರೆ ಸಂತರು ಸಭೆ ಸೇರ್ತಾರೆ ಆಮೇಲೆ ಮಾತ್ರ ಸುದ್ದಿನೇ ಇರುವುದಿಲ್ಲ ಅಂತ ಆದರೆ ಇದು ಅಂತಹ ಪರಿಷತ್ತು ಅಲ್ಲವೇ ಅಲ್ಲ ಇದು ಸಂತರು ಕೆಲಸವನ್ನ ಮಾಡಲಿಕ್ಕಾಗಿಯೇ ಆರಂಭ ಮಾಡ್ತಾ ಇರತಕ್ಕಂತಹ ಪರಿಷತ್ತು ಆಗಿದೆ ಸಮಾಜ ಅರ್ಥ ಅರ್ಥಗೊಳ್ಳಬೇಕು ಸಂತರು ಕೆಲಸವನ್ನ ಸಂತರು ಅಂದ್ರೆ ಯಾರು ತ್ಯಾಗ ಮತ್ತು ಸಮರ್ಪಣಾ ಮನೋಭಾವದ ಸಾಕಾರ ಮೂರ್ತಿಗಳು ಸಂತರು ಸಂತರು ಅಂತಂದ್ರೆ ತ್ಯಾಗ ಮತ್ತು ಸಮರ್ಪಣಾ ಮನೋಭಾವದ ಸಾಕಾರ ಮೂರ್ತಿಗಳು ಅಂತಹ ಸಂತರೆಲ್ಲರೂ ಕೂಡ ಲೋಕ ಕಲ್ಯಾಣಕ್ಕಾಗಿ ಕೆಲಸವನ್ನ ಮಾಡುವುದಕ್ಕಾಗಿ ಇವತ್ತು ಪರಿಷತ್ತನ್ನು ಆರಂಭ ಮಾಡ್ತಾ ಇದ್ದಾರೆ ಆದ್ರೂ ನಾಳೆಯಿಂದಲೇ ಪರಿಷತ್ತಿನ ಕಾರ್ಯಕರ್ತರು ಪ್ರತಿಯೊಬ್ಬ ಪೂಜೆ ಸಂತರ ಸಂಪರ್ಕದಲ್ಲಿರ್ತಾರೆ ಆದ್ರೆ ಸಂತರದೇ ಪರಿಷತ್ ಆಗಿರುವುದರಿಂದ ಚಾತುರ್ಮಾಸದ ನಂತರ ಪುನಃ ನಾವೆಲ್ಲರೂ ಕೂಡ ಇನ್ನೊಮ್ಮೆ ಈ ಒಂದು ಪರಿಷತ್ತಿನ ಯೋಜನಾಬದ್ಧವಾಗಿರ್ತಕ್ಕಂತಹ ಕಾರ್ಯಾಚರಣೆಗಳನ್ನ ಯಶಸ್ವಿಯಾಗಿ ಕಾರ್ಯಗತಗೊಳಿಸಲಿಕ್ಕೆ ನಾವೆಲ್ಲರೂ ಕೇಳಬೇಕಾಗ್ತದೆ ಕೊನೆಯದಾಗಿ ಮೊದಲೇ ಹೇಳಿದಂತೆ ಅಂತಂದ್ರೆ ತ್ಯಾಗ ಮತ್ತು ಸಮರ್ಪಣಾ ಮನೋಭಾವದ ಸಾಕಾರ ಸುತ್ತಿಗಳು ಸಂತ ಪರಂಪರೆಯು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಸಾವಿರ ಸಾವಿರ ವರ್ಷಗಳಿಂದ ಈ ಜಗತ್ತಿನಲ್ಲಿ ಸಂರಕ್ಷಿಸಿಕೊಂಡು ಬರ್ತಾ ಇದೆ ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆ ವಿಚಾರದಲ್ಲಿ ಪ್ರತಿಯೊಬ್ಬ ಸಂತರಿಗೂ ಸಹ ವೈಯಕ್ತಿಕ ಮತ್ತು ಸಾಮೂಹಿಕ ಜವಾಬ್ದಾರಿಗಳಿವೆ ಆದರೆ ಅನೇಕ ಕಾರಣಗಳಿಂದ ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆಯ ವಿಚಾರದಲ್ಲಿ ಪೂಜ್ಯ ಸಂತರು ತಮಗಿರುವ ಸಾಮೂಹಿಕ ಜವಾಬ್ದಾರಿಯ ಬಗ್ಗೆ ಈಗ ಅಷ್ಟೊಂದು ಗಮನವನ್ನು ಕೊಡ್ತಾ ಇಲ್ಲ ಈ ಕಾರಣದಿಂದ ನಮ್ಮ ಭಾರತೀಯ ಸಂಸ್ಕೃತಿಯು ದಿನದಿಂದ ದಿನಕ್ಕೆ ಬಲಹೀನವಾಗ್ತಾ ಇದೆ ಈ ಒಂದು ಗಂಭೀರವಾದ ಅತಿ ಮುಖ್ಯವಾದ ವಿಷಯವನ್ನ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಎಂತ ಪುಣ್ಯ ಸಂತರು ಸಹ ಭಾರತೀಯ ಸಂತ ಸಂಸ್ಕೃತಿಯ ಸಂರಕ್ಷಣೆ ವಿಚಾರದಲ್ಲಿ ಪೂಜ್ಯ ಸಂತರು ತಮಗಿರುವ ಆ ಸಾಮೂಹಿಕ ಜವಾಬ್ದಾರಿಯನ್ನ ಯೋಜನಾಬದ್ಧವಾಗಿ ನಿರ್ವಹಿಸುವುದಕ್ಕಾಗಿಯೇ ಈ ದಿನ ಈ ಒಕ್ಕೂಟದ ವ್ಯವಸ್ಥೆಯನ್ನ ಪೂಜ್ಯ ಸಮಾರಂಭ ಸಂತರೆಲ್ಲರೂ ಸೇರಿ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಯಾವುದಕ್ಕಾಗಿ ಅಂತ ಕೇಳಿದ್ರೆ ಪ್ರತಿಯೊಬ್ಬ ಪೂಜ್ಯ ಸಂತರು ತಮ್ಮ ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆ ವಿಚಾರದಲ್ಲಿ ತಮಗಿರುವ ಸಾಮೂಹಿಕ ಜವಾಬ್ದಾರಿಯನ್ನ ಒಕ್ಕೂಟದ ವ್ಯವಸ್ಥೆ ಅಡಿಯಲ್ಲಿ ಯೋಜನಾಬದ್ಧವಾಗಿ ನಿರ್ವಹಿಸುವುದಕ್ಕಾಗಿಯೇ ಈ ಪರಿಷತ್ತು ಇವತ್ತು ಲೋಕಾರ್ಪಣೆ ಕೊಡ್ತಾ ಇದೆ ಸಂತರು ಒಂದಾದರೆ ಮಾತ್ರ ಸಮಾಜವು ಒಂದಾಗುತ್ತದೆ ಎನ್ನುವುದನ್ನ ನಮ್ಮ ಪರಿಷತ್ತು ದೃಢವಾಗಿ ನಂಬುತ್ತದೆ ಸೊಸೈಟಿ ಯುನೈಟ್ಸ್ ಆದ್ದರಿಂದ ಹೀಗೆ ಉದಾತ್ತವಾದ ಹಿನ್ನೆಲೆಯಲ್ಲಿ ಆರಂಭ ಈ ಪರಿಷತ್ತಿಗೆ ನಮ್ಮ ಪೂಜೆ ಹೇಳಿದ ಹಾಗೆ ಸಮಾನತೆಯೇ ಹೃದಯವಾಗಿದೆ ನಾವು ಇದನ್ನ ನಿರೀಕ್ಷೆ ಮಾಡ್ತಾ ಇದ್ದೇವೆ ನಮ್ಮ ಪರಿಷತ್ತು ನಮ್ಮ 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 ಕಾರ್ಯಕ್ರಮ ಕಾರ್ಯಕ್ರಮ ಆ ಭಾವನೆಯಿಂದ ಪರಿಷತ್ತು ಈ ಒಂದು ಭಾವನೆಯಿಂದ ಹೊರಟಿರುವುದರಿಂದ ನಮ್ಮ ಪರಿಷತ್ತಿಗೆ ಸಮಾನತೆಯೇ ಹೃದಯವಾಗಿದೆ ಸಮಷ್ಟಿಹಿತ ಚಿಂತನೆ ಮತ್ತು ಸಮನ್ವಯ ದೃಷ್ಟಿಕೋನವೇ ಪರಿಷತ್ತಿನ ಎರಡು ದಿವ್ಯವಾದ ಕಣ್ಣುಗಳಾಗಿವೆ ಆದ್ದರಿಂದ ಈ ಶ್ರೇಷ್ಠವಾದ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಪ್ರತಿಯೊಬ್ಬ ಪೂಜೆ ಸಂತರೂ ಕೂಡ ಇದು ನಮ್ಮ ಪರಿಷತ್ತು ಎನ್ನುವ ಭಾವನೆಯನ್ನ ದೃಢವಾಗಿ ಕಳಿಸಿಕೊಂಡು ಪ್ರತಿಯೊಬ್ಬ ಪೂಜೆ ಸಂತರೂ ಸಹ ಹೃದಯದಿಂದ ಒಂದಾಗಿ ಭಾರತೀಯ ಸಂಸ್ಕೃತಿಯ ಮಹೋನ್ನತಿಗಾಗಿ ಪ್ರತಿಯೊಬ್ಬರೂ ಕೂಡ ಈ ಅಚ್ಚುಕಟ್ಟಾದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಸದಾ ಒಟ್ಟಾಗಿ ಮುನ್ನಡೆಯುವ ಮಹಾಸಂಕಲ್ಪವನ್ನು ಈ ಶುಭ ದಿನದೆಂದು ಮಾಡೋಣ ಓಂ